ಅಂತ ಜಂಗಮ ಮೂರ್ತಿ ನಡ ಬಾಗಿತ್, ಕೈಯಾಗ ಕೋಲ, ಕಣ್ಣು ಕಾಣ್ತಾ ಇದ್ದಿದ್ದಿಲ್ಲ, ಗಲ್ಲ ಸುಕ್ಕುಗಟ್ಟಿತ್ತು. ಶರಣ ನನ್ನನ್ನು ಕಾಪಾಡು ಅಂತೇಳಿ ಶರಣರ ಮನೆಯ ಬಾಗಿಲದ ಮುಂದೆ ಬಂದು ದಪ್ಪಣೆ ಬಿದ್ದು ಬಿಟ್ಟು ಶರಣರು ಓಡೋಡಿ ಬರ್ತಾರಂತ. ಮುತ್ಯಾವ್ರ ಯಾಕ್ರಪ್ಪ ಏನಾಗೈತಿ ಅಂತೇಳಿ ಆ ವಯಸ್ಸಾಗಿರುವಂತಹ ಹಣ್ಣು ಹಣ್ಣಾಗಿರುವಂತಹ ಆ ಮುತ್ಯಣ್ಣ ಎತ್ಕೊಂಡು ಮನೆಯೊಳಗೆ ಬರ್ತಾರ. ಅವಾಗ ಆ ಮುತ್ಯ ಅಂತನಂತ, ಶರಣ ಇಂದಿಗೆ ಊಟ ಮಾಡಿ 4 ದಿನ ಆತ ಶರಣ. ಮನೆಯೊಳಗಿರುವಂಥ ಮಕ್ಕಳು ಸೊಸೆಯಂದಿರು ಮನೆಯನ್ನ ಬಿಟ್ಟು ಹೊರಗೆ ಹಾಕ್ಯಾರ. ನೀನೇನ ಅನ್ನ ದಾಸೋಹ ಮಾಡಿ ಪುಣ್ಯ ಕಟ್ಕೊಳ್ತಿ ಅಂತಪ್ಪ, ನೀನೇನಾದ್ರೂ ನನಗೆ ಇವತ್ತು ಅನ್ನ ದಾಸೋಹ ಮಾಡಿಸ್ಲಿಲ್ಲ ಅಂದ್ರೆ ಶರಣ ನಾನು ಸತ್ತೇ ಹೋಗಿಬಿಡ್ತೀನಿ ಅಂದವ. ನಾನು ಸತ್ತೇ ಹೋಗಿಬಿಡ್ತೀನಿ, ಹಾಗಾಗಿ ನನಗ ಪ್ರಸಾದ ಮಾಡಿಸು ಅಂದವ. ಅಷ್ಟೊತ್ತಿಗಾಗಲೇ ಇಲ್ಲಿ ಮಾದಮ್ಮ ತಾಯಿಯವರು ಗರ್ಭಾಧರಿಸಿದ್ರು. ಶರಣ ಬಸವೇಶ್ವರರ ಹೆಂಡತಿಯಾಗಿರುವಂಥ ಮಾದಮ್ಮ ತಾಯಿಯವರು ಗರ್ಭಾಧರಿಸಿದ್ರು. 9 ತಿಂಗಳ 9 ದಿನಗಳು ತುಂಬಿತ್ತು. ಅವಾಗ ಶರಣ ಬಸವ ತಾತನವರು ಓಡ್ತಾ ಓಡ್ತಾ ಎಲ್ಲಿಗೆ ಬಂದರು ಅಂದ್ರೆ ಅಡಿಗೆ ಮನೆಗೆ ಬಂದ್ರಂತ. ತಮ್ಮ ಹೆಂಡತಿಯಾಗಿರುವಂತಹ 9 ತಿಂಗಳ 9 ದಿನ ಕಳೆದಿತ್ತು. ನಾಳೆ ದಿನಾನ ಹೆರಿಗೆ, ನಾಳೆ ದಿನಾನ ಹಡಿತಾ ಇದ್ರು ಮಾದಮ್ಮ ತಾಯಿಯವರು. ಅವಾಗ ಹೇಳ್ತಾರಂತ, ವಯಸ್ಸಾಗಿರುವಂಥ ಮುತ್ಯವರು ಬಂದಾರ. ಪಾಪ ಆ ಮುತ್ಯವರನ್ನ ಅವ್ರ ಮಕ್ಕಳ ಅವ್ರ ಸ್ವಸ್ತ್ಯಾರ ಮನಿ ಬಿಟ್ಟು ಹೊರಗೆ ಹಾಕ್ಯಾರಂತ. ಭಾಳ ಹಸ್ಕೊಂಡು ಬಂದಾರ. ಪಾಪ ಆ ಮುತ್ಯವರು ಊಟ ಮಾಡಿ 4 ದಿನ ಆತಂತ. ದೌಡು ಆದಷ್ಟು ಬೇಗ ಆ ಮುತ್ಯವ್ರಿಗೆ ಪ್ರಸಾದ ಮಾಡು ಅಂತೇಳಿ ಶರಣರು ಹೇಳಿ ಹೋದ್ರು. ಅವಾಗ ಮತ್ತ ಆ ಮುತ್ಯವ್ರಂತಾರಂತ, ಶರಣ ನಾನು ಸತ್ತೇ ಹೋಗ್ತೀನಿ ಅಂತ. ಮತ್ತೆ ಬರ್ತಾರ ಒಂದು 10-15 ನಿಮಿಷ ಆದ್ಮ್ಯಾಗ. 10-15 ನಿಮಿಷ ಆದ್ಮ್ಯಾಗ ಅಡಿಗೆ ಮನೆಗೆ ಬರ್ತಾರೆ. ಅಡಿಗೆ ಮನೆಗೆ ಬಂದು ತಮ್ಮ ಹೆಂಡತಿ ಕೇಳ್ತಾರಂತ, ಇನ್ನ ನೀನು ಮುತ್ಯವರಿಗೆ ಪ್ರಸಾದ ಮಾಡಿಲ್ಲನು, ಊಟ ತಯಾರು ಮಾಡಿಲ್ಲನು ಅಂತ ಕೇಳಿದ್ರು. ಪ್ರಸಾದ ತಯಾರು ಮಾಡಿಲ್ಲನು ಅಂದಾಗ ಅವಾಗ 9 ತಿಂಗಳ 9 ದಿನ ಕಳೆದಿದ್ದು, ನಾಳೆ ದಿನಾನ ಹೆರಿಗಿತ್ತಲ್ಲ ಮಾದಮ್ಮ ತಾಯಿ ಗರ್ಭದ ಆಯಾಸ ಭಾಳ, ಅದು ತಾಯಂದ್ರಿಗೆ ಗೊತ್ತೇವು. ಏನು ಆ ಗರ್ಭವನ್ನು ಹೊತ್ತಿರುವಂತಹ ತಾಯಂದ್ರಿಗೆ ಗೊತ್ತು. ಯಾವನೋ ಒಬ್ಬವಂದ್ರಂತ, ನಿನ್ನ ಹೆಂಡತಿ ಬಸ್ರಿ ಅದಾಳೆಪ್ಪ, ಬ್ಯಾನಿ ತಿನ್ನಕತ್ತಾಳ ಬ್ಯಾನಿ ತಿನ್ನಕತ್ತಾಳ ಅಂತೇಳಿ ಹೇಳಿದ್ರಂತ. ಅವಾಗೇನು ತಿಳುವಳಿಕಿಲ್ಲ, ಬ್ಯಾನಿ ಅಂದ್ರೆ ಏನು ಗೊತ್ತು, ಗರ್ಭದ ಆಯಾಸ ಬ್ಯಾನಿ ಅಂದ್ರೆ ಅವಾಗೇನು ಗೊತ್ತು. ಅವ ಅಂದಂತ, ಬ್ಯಾನಿ ಯಾಕೆ ತಿಂತಾಳಕ್ಕಿ ನಾನು ಹೆಂಡತಿ, ಆ ಬ್ಯಾನಿನ ಉಗುಳಿ ಬಿಡು ಅಂದಂತವ. ಬ್ಯಾನಿ ಯಾಕೆ ತಿಂತಾಳಕ್ಕಿ, ಬುದ್ಧಿಗಿದ್ದೆ ಐತಿಲ್ಲಕ್ಕಿಗೆ, ಆ ಬ್ಯಾನಿ ಉಗುಳಿ ಬಿಡು ಅಂದಂತ.
ಅವಕ್ಕೇನು ಗೊತ್ತಾಗತ್ತ? ಅವಾಗ ಗರ್ಭದ ಆಯಾಸ, ಇಲ್ರಿ ಸ್ವಾಮಿ ಭಾಳ ತ್ರಾಸಾಗೈತಿ, ಈ ಹೊಟ್ಟಿಯೊಳಗಿರುವಂತಹ ಮಗ ತ್ರಾಸ ಮಾಡಕತ್ತಾನ ಅಂದಾಗ ಅವಾಗ ಶರಣ ಬಸವೇಶ್ವರರಿಗೆ ಸಿಟ್ಟು ಬಂತಂತ. ಅಲ್ಲಿ ವಯಸ್ಸಾಗಿರುವಂತಹ ಮುತ್ಯವರು ಹಸಿವಿನಿಂದ ಸಾಯಾಕತ್ತಾರ, ನೀನು ಗರ್ಭದ ಆಯಾಸ ನೋವ ಅಂತ ಹೇಳಾಕತ್ತೀಯಲ್ಲ, ಹೊಟ್ಟೆಯೊಳಗೆ ಇದ್ದಾಗ ಮುತ್ಯವ್ರ ಸೇವಾಕ ನಿನ್ನ ಮಗ ಅಡೆತಡೆ ಉಂಟು ಮಾಡ್ಯಾಣ ಅಂದ ಮ್ಯಾಗ ಅಂತಹ ಮಗ ಈ ಭೂಮಿಗೆ ಬರೋದ ಬ್ಯಾಡ, ಅಂತಹ ಮಗ ನಮಗ ಹುಟ್ಟೋದ ಬ್ಯಾಡ ಅಂತೇಳಿ ಮಾದಮ್ಮ ತಾಯಿಯವರ ಗರ್ಭಕ್ಕ ಶರಣ ಬಸವೇಶ್ವರರು ಆಣಿ ಹಾಕಿದ್ರಂತ ನೋಡ್ರಿ. ಆಣಿ ಹಾಕಿಬಿಟ್ರು, ಅಂತ ಮಗ ಹುಟ್ಟುದ ಬ್ಯಾಡ ನಮಗಂತೇಳಿ ನಾಳೇ ದಿನಾನ ಹಡಿಬೇಕಾಗಿತ್ತು. ಅವಾಗ ಮಾದಮ್ಮ ತಾಯಿಯವರು ಏನೂ ಮಾತಾಡಲಿಲ್ಲ, ಸುಮ್ಮನ ಇದ್ರು. ಜಂಗಮರ ಪ್ರಸಾದ ಆತು. 9 ತಿಂಗಳಲ್ಲ 10 ತಿಂಗಳು ಕಳೆದರೂ ಕೂಡ ಹೆರಿಗೆ ಆಗಲಿಲ್ಲ. 12 ತಿಂಗಳ ಕಳೆದರೂ ಕೂಡ ಹೆರಿಗೆ ಆಗಲಿಲ್ಲ. ಯಾಕ? ಶರಣ ಬಸವೇಶ್ವರರ ಗರ್ಭಕ್ಕೆ ಶಾಪ ಹಾಕಿ ಬಿಟ್ಟಿದ್ರು, ಆಣಿ ಹಾಕಿ ಬಿಟ್ಟಿದ್ರು. 15 ತಿಂಗಳು ಕಳೆದರೂ ಕೂಡ ಮಾದಮ್ಮ ತಾಯಿ ಹಡಿಯಲೇ ಇಲ್ಲ, ಹೆರಿಗೆ ಆಗಲೇ ಇಲ್ಲ. 20 ತಿಂಗಳುಗಳು ಕಳೆದುವಂತು, 20 ತಿಂಗಳುಗಳು ಕಳೆದು 21 ತಿಂಗಳುಗಳು ಕಳೆದರೂ ಕೂಡ ಮಾದಮ್ಮ ತಾಯಿ ಹಡಿಯಲೇ ಇಲ್ಲ. ಗರ್ಭದ ಆಯಾಸ ನೋವ ಎಲ್ಲ ಹೋಗಿಬಿಟ್ಟಿತ್ತು. 21 ತಿಂಗಳಾದರೂ ಕೂಡ ಹಡಿಯಲಿಲ್ಲ ಮಾದಮ್ಮ ತಾಯಿ. ಅವಾಗ ಈ ಸುದ್ದಿ ಯಾರಿಗೆ ಗೊತ್ತಾಯ್ತು? ಇದನ್ನೆಲ್ಲ ಪರಮಾತ್ಮ ನೋಡಾಕತ್ತಿತ್ತು. ಅವಾಗ ಪಾರ್ವತಾದೇವಿ ಅಂತಾಳಂತ, ರೀ ಆ ಮಾದಮ್ಮ ತಾಯಿ 21 ತಿಂಗಳಾತು, ಶರಣ ಬಸವೇಶ್ವರರ ಗರ್ಭಕ್ಕೆ ಆಣಿ ಇಟ್ಟು ಬಿಟ್ಟಾರ, 21 ತಿಂಗಳಾದರೂ ಕೂಡ ಹೆರಿಗೆ ಆಗಿಲ್ಲ. ಹೆಣ್ಣು ಮಕ್ಕಳ ತ್ರಾಸ ನಿಮಗೇನು ಗೊತ್ತಾಗತ್ತ? ಶಿವನಿಗೆ ಹೇಳ್ತಾಳ ಪಾರ್ವತಾದಿ, ಹೋಗ್ರಿ ಆ ಗರ್ಭಕ್ಕ ಇಟ್ಟಿರುವಂಥ ಆಣಿಯನ್ನ ಹಿಂದಕ್ಕ ತೆಗೆದುಕೊಳ್ಳುವಂಗ ಆಶೀರ್ವಾದ ಮಾಡಿ ಬರ್ರಿ ಅಂದಾಗ ಅವಾಗ ಸಾಕ್ಷಾತ್ ಶಿವನೇ ಮುತ್ಯವರ ವೇಷದೊಳಗೆ ಬಂದನಂತ. ಹೇಗೆ ಮುತ್ಯವರು ತಮ್ಮ ಮನೆಗೆ ಪ್ರಸಾದಕ್ಕೆ ಬರ್ತಾರಲ್ಲ, ಜಂಗಮರು ಬರ್ತಾರಲ್ಲಮ್ಮ, ಹಂಗ ಆ ಪರಮಾತ್ಮನೇ ಮುತ್ಯವರ ವೇಷದೊಳಗ ಎಲ್ಲಿಗೆ ಬಂದ ಅಂದ್ರ ಶರಣ ಬಸವೇಶ್ವರರ ಮನೆಗೆ ಬಂದ. ಮನೆಗೆ ಬಂದ ಮುತ್ಯವರು ಅಂದ್ರ ಶರಣ ಬಸವೇಶ್ವರರಿಗೆ ಪಂಚಪ್ರಾಣ, ಗುರು ಲಿಂಗ ಜಂಗಮ ಅಂದ್ರ ಶರಣರಿಗೆ ಪಂಚಪ್ರಾಣ. ಅವಾಗ ಪೂಜೆ ಮಾಡಿಕೊಂಡ್ರು. ಮಾಡಿಕೊಂಡಾಗ ಪ್ರಸಾದಕ್ಕಂತೇಳಿ ಕುಂತಿದ್ ಆ ಮುತ್ಯವ್ರು. ಪ್ರಸಾದಕ್ಕಂತೇಳಿ ಕುಂತಾಗ ಮುತ್ಯವ್ರು ಅಂತಾರಂತ, ಆ ಮುತ್ಯವರ ರೂಪದೊಳಗೆ ಬಂದಿರುವಂತ ಶಿವ ಅಂತನಂತ, ಶರಣರ ನಾನು ಪ್ರಸಾದ ಮಾಡಬೇಕಾಗಿತ್ತು ಅಂದ್ರೆ ನಂದೊಂದು ಕಂಡೀಷನ್ನ, ನಂದೊಂದು ಬಿನ್ನಹ ಅಂತ.
ನನ್ನ ಮಾತನ್ನ ನೀವು ಈಡೇರಿಸ್ತೀರಿ ಅಂದ್ರೆ ನಾನು ಪ್ರಸಾದ ಮಾಡ್ತೀನಿ ಅಂದಾಗ ಮುತ್ಯವರು ಅಂದ್ರೆ ಪಂಚಪ್ರಾಣ ಶರಣ ಬಸಪ್ಪನವ್ರು. ಮುತ್ಯವರ ಏನು ಹೇಳ್ರಿ, ಅದನ್ನ ನಾನು ಈಡೇರಿಸ್ತೀನಿ ಅಂದಾಗ ಅವಾಗ ಶಿವಸ್ವರೂಪಿಯಾಗಿರುವಂಥ ಮುತ್ಯವ್ರಂತಾರಂತ, 21 ತಿಂಗಳಾತು ಮಾದಮ್ಮ ತಾಯಿ ಗರ್ಭ ಧರಿಸಿ ಆ ಗರ್ಭಕ್ಕ ಆಣಿ ಹಾಕಿಬಿಟ್ಟಿ, ಆ ಮಗು ಹುಟ್ಟಬಾರದು ಅಂತೇಳಿ ಶರಣ ನೀನು ಆಣಿ ಹಾಕಿಯಲ್ಲ, ಗರ್ಭಕ್ಕ ಹಾಕಿರುವಂಥ ಆಣಿಯನ್ನ ನೀನು ಹಿಂದಕ್ಕ ತೆಗೆದುಕೊಳ್ತೀನಿ ಅಂದಾಗ ಮಾತ್ರ ನಿನ್ನ ಮನೆಯೊಳಗೆ ನಾನು ಪ್ರಸಾದ ಮಾಡ್ತೀನಿ, ಊಟ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಮಾಡೋದಿಲ್ಲ ಅಂದ್ರು. ಅವಾಗ ಮುತ್ಯವ್ರ ಮ್ಯಾಗ ಪಂಚಪ್ರಾಣ, ಯಪ್ಪ ಮುತ್ಯವ್ರ, ನನ್ನ ಹೆಂಡತಿಯ ಗರ್ಭಕ್ಕ ಹಾಕಿರುವಂಥ ಆಣಿಯನ್ನ ನಾನು ಹಿಂದಕ್ಕೆ ತೆಗೆದುಕೊಳ್ತೀನಿ, ತಾವು ಪ್ರಸಾದ ಮಾಡ್ರಿ ಅಂತೇಳಿ ಶರಣ ಬಸವೇಶ್ವರರು ಏನು ಮಾಡಿದ್ರು ಅಂದ್ರೆ ಮಾದಮ್ಮ ತಾಯಿಯ ಗರ್ಭಕ್ಕ ಹಾಕಿರುವಂತಹ ಆಣಿಯನ್ನ ಹಿಂದಕ್ಕ ತೆಗೆದುಕೊಂಡಾಗ 21 ತಿಂಗಳಾದ ಮೇಲೆ ಮಾದಮ್ಮ ತಾಯಿ ಸುಂದರವಾಗಿರುವಂಥ ಒಂದು ಗಂಡು ಮಗನನ್ನು ಹಡಿತಾಳೆ. ಸುಂದರವಾಗಿರುವಂಥ ಒಂದು ಗಂಡು ಮಗನು 21 ತಿಂಗಳ ನಂತರದೊಳಗೆ. ಶರಣರ ಆಣಿ ಹೇಗಿರಬೇಕು, ಶರಣರ ನಿಷ್ಠೆ ಹೇಗಿರಬೇಕು, ಶರಣರ ಭಕ್ತಿ ಹೇಗಿರಬೇಕು. 21 ತಿಂಗಳಾದ ಮೇಲೆ ಒಂದು ಮುದ್ದಾಗಿರುವಂಥ ಗಂಡು ಮಗನನ್ನು ಹಡಿತ. ಆ ಮಗು ಹುಟ್ಟಿದ 12ನೇ ದಿನಕ್ಕ ತೊಟ್ಟಿಲದೊಳಗೆ ಹಾಕಿ ಶರಣ ಬಸವೇಶ್ವರರು ನಾಮಕರಣವನ್ನು ಮಾಡ್ತಾರೆ. ಏನು ನಾಮಕರಣವನ್ನು ಮಾಡ್ತಾರೆ? ತಮ್ಮ ಹುಟ್ಟಿರುವಂತಹ ಮಗನಿಗೆ ಏನು ಹೆಸರನ್ನ ಇಡ್ತಾರ ಅಂದ್ರ ಗುರುಲಿಂಗ ಜಂಗಮ. ಅವರು ಗುರುಲಿಂಗ ಜಂಗಮ ಪ್ರೇಮಿಗಳಾಗಿದ್ದರಿಂದ ಆ ಹುಟ್ಟಿರುವಂತಹ ಮಗನಿಗೆ ಗುರುಲಿಂಗ ಜಂಗಮ ಅಂತ ಹೆಸರಿಟ್ಟಾಗ ಸಂಸಾರ ಬಹಳ ಸುಗಮವಾಗಿ ನಡೆದಿತ್ತು, ಬಹಳ ಚೆಂದಾಗಿ ನಡೆದಿತ್ತು. ಒಂದು ಗಂಡು ಮಗು, 21 ತಿಂಗಳಿಗೆ ಹುಟ್ಟಿರುವಂತಹ ಒಂದು ಗಂಡು ಮಗು. ಮಾದಮ್ಮ ತಾಯಿ ಯಾರಾದರೂ ಹಸದು ಬಂದವರಿಗೆ ನಿತ್ಯ ಅನ್ನ ದಾಸೋಹ ಮಾಡಿಸ್ತಾ ಇತ್ತು. ಹೀಗೆ ನಡೆದಿರುವಾಗ ಒಂದು ದಿನ ಸಾಕ್ಷಾತ್ ಶಿವಾನೇ ಶರಣರ ಕನಸಿನೊಳಗೆ ಕಾಣಿಸಿಕೊಂಡನಂತ. ಕಾಣಿಸಿಕೊಂಡಂತಾನಂತ, ಶರಣ, ಇನ್ನು ಮ್ಯಾಗಿಂತ ನೀನು ಅರಳಗುಂಡಿಗೆಯೊಳಗೆ ಇರಾಕ್ ಹೋಗಬೇಡ, ಅರಳಗುಂಡಿಗೆಯೊಳಗೆ ಇರಾಕ್ ಹೋಗಬೇಡ.